ಸಿ ಬಿ ಮೈಸೂರಿಂದ ನಾಲ್ಕು ಜನ ಹೆಚ್ ಬಿ ಟಿ ಅಫೆಂಡರ್ಸ್ನ ನಾವು ಅರೆಸ್ಟ್ ಮಾಡಿಬಿಟ್ಟು ಈಗ ಹನ್ನೊಂದು ಕೇಸಸ್ ಹೆಚ್ ಬಿ ಟಿ ಕೇಸಸ್ ಏನು ಮೈಸೂರಲ್ಲಾಗಿತ್ತು ಮತ್ತು ಮಂಡ್ಯದಲ್ಲಾಗಿದೆ ಅದನ್ನು ನಾವು ಪತ್ತೆ ಮಾಡಿದ್ದೀವಿ ನಾಲ್ಕು ಜನ ಆರೋಪಿ ಇದ್ದಾರೆ ನಾಲ್ಕು ಜನ ಆರೋಪಿಗಳು ಮೈಸೂರವರೇ ನಾಲ್ಕು ಜನ ಆರೋಪಿ ಟೋಟಲ್ ಅವರ ಮೇಲೆ ಎಪ್ಪತ್ನಾಲ್ಕು ಕೇಸಿದೆ ಮೊದಲನೇ ಆರೋಪಿ ಮೇಲೆ ಮೂವತ್ತಾರು ಕೇಸಿದೆ ಎರಡನೇ ಆರೋಪಿ ಮೇಲೆ ಹದಿನೇಳು ಮೂರನೇ ಆರೋಪಿ ಮೇಲೆ ಹದಿನೆಂಟು ನಾಲ್ಕನೇ ಅವನ ಮೇಲೆ ಮೂರು ಸೊ ಮೊದಲನೇ ಆರೋಪಿ ಏನಿದ್ದಾನೆ ಅವನು ಮೇನ್ ಆರೋಪಿ ಅವನ ಮೇಲೆ ಇಪ್ಪತ್ತೊಂದು ಚೈನ್ ಸ್ನ್ಯಾಚಿಂಗ್ ಇದೆ ಕೇಸಸ್ಸು ಮತ್ತು ಹದಿನಾಲ್ಕು ಹೆಚ್ ಬಿ ಟಿ ಕೇಸಸ್ಸು ಮತ್ತು ಒಂದು ಬೈಕ್ ತೆಫ್ಟು ಈ ನಾಲ್ಕು ಜನ ಆರೋಪಿಗಳು ಮೈಸೂರು ಮಂಡ್ಯ ಅಲ್ಲದೆ ಶಿವಮೊಗ್ಗ ಡಿ ಕೆ ಕೊಡಗು ಹಾಸನ್ ಚಾಮರಾಜನಗರ ತುಮಕೂರುದಲ್ಲೂ ಸಹ ಅವರು ಸಾಕಷ್ಟು ಕೇಸಸನ್ನು ಆಲ್ರೆಡಿ ಹಳೆಯ ಕೇಸಸ್ ಇದೆ ಅವ್ರ ಮೇಲೆ ಸೊ ನಾಲ್ಕು ಜನ ಆರೋಪಿಯಿಂದ ಎಪ್ಪತ್ನಾಲ್ಕು ಕೇಸಲ್ಲಿ ನಾ ಇರೋದರಲ್ಲಿ ಈಗ ಪ್ರೆಸೆಂಟ್ ಏನು ಹನ್ನೊಂದು ಕೇಸ್ ಇದೆ ಅದರಲ್ಲಿ ನಾವು ಐದುನೂರ ಐವತ್ತೊಂದು ಗ್ರಾಮ್ ಗೋಲ್ಡ್ ಒಂದು ಕೆ ಜಿ ನಾಲ್ಕುನೂರು ಗ್ರಾಮ್ ಬೆಳ್ಳಿ ಮತ್ತು ಎರಡು ಪಿಸ್ಟಲ್ ಕಂಟ್ರಿ ಮೇಡ್ ಪಿಸ್ಟಲ್ ವೆಹಿಕಲ್ ಕಾರು ಮೂರು ಮತ್ತು ಮೊಬೈಲು ಮತ್ತು ಬೈಕನ್ನು ರಿಕವರಿ ಮಾಡಿದ್ದೀವಿ ಸೊ ಇದು ಮೊದಲನೇ ಆರೋಪಿ ಏನಿದಾನೆ ಈಸ್ ಅ ಮೇನ್ ಲೀಡರ್ ಅವನು ಗ್ರೂಪ್ ಕಟ್ಕೊಂಡು ಫಸ್ಟು ಬೈಕ್ ತೆಫ್ಟ್ ಮಾಡೋದು ಬೈಕ್ ತೆಫ್ಟ್ ಆದಮೇಲೆ ಅವ್ರಿಗೆ ಯಾವುದು ಕಂಫರ್ಟಬಲ್ ಆಗುತ್ತೆ ಚೈನ್ ಸ್ನ್ಯಾಚಿಂಗ್ ಅಥವಾ ಹೆಚ್ ವಿ ಟಿನ ಮಾಡ್ತಾ ಸೊ ಇವರು ಇದರಲ್ಲಿ ಏನು ನಾಲ್ಕನೇ ಆರೋಪ್ ಮೂರನೇ ಆರೋಪಿ ಇದ್ದಾನೆ ಅವನು ಗಾಂಜಾ ಪೆಡ್ಲರ್ ಕೂಡ ಅವನಿಂದ ನಾವು ನಾಲ್ಕು ಕೆ ಜಿ ಗಾಂಜಾನೂ ಸಹ ರಿಕವರಿ ಮಾಡಿದ್ದೀವಿ ಇವರು ಇಪ್ಪತ್ತ ಏಳನೇ ತಾರೀಕು ಏಪ್ರಿಲ್ ಇದರಿಂದ ಮೈಸೂರು ಜೈಲಿಂದ ಹೊರಗಡೆ ರಿಲೀಸ್ ಆಗಿರ್ತಾರೆ ರಿಲೀಸ್ ಆದಮೇಲೆ ಹನ್ನೊಂದು ಕೇಸನ್ನು ಇವರು ಮಾಡಿರೋದು ಸೊ ನಮ್ಮ ಸಿ ಸಿ ಬಿ ಆಫೀಸರ್ಸ್ ಎ ಸಿ ಬಿ ಆ್ಯಂಡ್ ಟೀಮ್ ಇನ್ಸ್ಪೆಕ್ಟರ್ಸ್ ಅಂಡರ್ ದ ಗೈಡೆನ್ಸ್ ಆಫ್ ಡಿ ಸಿ ಪಿ ಕ್ರೈಮ್ ಆ್ಯಂಡ್ ಡಿ ಸಿ ಪಿ ಲಾ ಆ್ಯಂಡ್ ಆರ್ಡರ್ ಒಳ್ಳೆ ಆರೋಪಿನ ಪತ್ತೆ ಮಾಡಿಬಿಟ್ಟು ಒಳ್ಳೆ ಕೇಸಸನ್ನು ಅವರು ಪತ್ತೆ ಮಾಡಿದ್ದಾರೆ ಅಂತ ಹೇಳ್ತೇನೆ ಸಿ ಸಿ ಬಿ ಮೈಸೂರಿಂದ ನಾಲ್ಕು ಜನ ಹೆಚ್ ಬಿ ಟಿ ಅಫೆಂಡರ್ಸ್ನ ನಾವು ಅರೆಸ್ಟ್ ಮಾಡಿಬಿಟ್ಟು ಈಗ ಹನ್ನೊಂದು ಕೇಸಸ್ ಹೆಚ್ ಬಿ ಟಿ ಕೇಸಸ್ ಏನು ಮೈಸೂರಲ್ಲಾಗಿತ್ತು ಮತ್ತು ಮಂಡ್ಯದಲ್ಲಾಗಿದೆ ಅದನ್ನು ನಾವು ಪತ್ತೆ ಮಾಡಿದ್ದೀವಿ ನಾಲ್ಕು ಜನ ಆರೋಪಿ ಇದ್ದಾರೆ ನಾಲ್ಕು ಜನ ಆರೋಪಿಗಳು ಮೈಸೂರವರೇ ನಾಲ್ಕು ಜನ ಆರೋಪಿ ಟೋಟಲ್ ಅವ್ರ ಮೇಲೆ ಎಪ್ಪತ್ನಾಲ್ಕು ಇದೆ ಮೊದಲನೇ ಆರೋಪಿ ಮೇಲೆ ಮೂವತ್ತಾರು ಕೇಸಿದೆ ಎರಡನೇ ಆರೋಪಿ ಮೇಲೆ ಹದಿನೇಳು ಮೂರನೇ ಆರೋಪಿ ಮೇಲೆ ಹದಿನೆಂಟು ನಾಲ್ಕನೇ ಅವನ ಮೇಲೆ ಮೂರು ಸೊ ಮೊದಲನೇ ಆರೋಪಿ ಏನಿದ್ದಾನೆ ಅವ್ನು ಮೇನ್ ಆರೋಪಿ ಅವನ ಮೇಲೆ ಇಪ್ಪತ್ತೊಂದು ಚೈನ್ ಸ್ನ್ಯಾಚಿಂಗ್ ಇದೆ ಕೇಸಸ್ಸು ಮತ್ತು ಹದಿನಾಲ್ಕು ಹೆಚ್ ಬಿ ಟಿ ಕೇಸಸ್ಸು ಮತ್ತು ಒಂದು ಬೈಕ್ ತೆಫ್ಟು ಈ ನಾಲ್ಕು ಜನ ಆರೋಪಿಗಳು ಮೈಸೂರು ಮಂಡ್ಯ ಅಲ್ಲದೆ ಶಿವಮೊಗ್ಗ ಡಿ ಕೆ ಕೊಡಗು ಹಾಸನ್ ಚಾಮರಾಜನಗರ ತುಮಕೂರುದಲ್ಲೂ ಸಹ ಅವರು ಸಾಕಷ್ಟು ಕೇಸಸನ್ನು ಆಲ್ರೆಡಿ ಹಳೆಯದು ಕೇಸಸ್ ಇದೆ ಅವ್ರ ಮೇಲೆ ಸೊ ನಾಲ್ಕು ಜನ ಆರೋಪಿಯಿಂದ ಎಪ್ಪತ್ನಾಲ್ಕು ಕೇಸಲ್ಲಿ ನಾ ಇರೋದರಲ್ಲಿ ಈಗ ಪ್ರೆಸೆಂಟ್ ಏನು ಹನ್ನೊಂದು ಕೇಸಿದೆ ಅದರಲ್ಲಿ ನಾವು ಐದುನೂರ ಐವತ್ತೊಂದು ಗ್ರಾಮ್ ಗೋಲ್ಡ್ ಒಂದು ಕೆ ಜಿ ನಾಲ್ಕುನೂರು ಗ್ರಾಮ್ ಬೆಳ್ಳಿ ಮತ್ತು ಎರಡು ಪಿಸ್ಟಲ್ ಕಂಟ್ರಿ ಮೇಡ್ ಪಿಸ್ಟಲ್ ವೆಹಿಕಲ್ ಕಾರು ಮೂರು ಮತ್ತು ಮೊಬೈಲು ಮತ್ತು ಬೈಕನ್ನು ರಿಕವರಿ ಮಾಡಿದ್ದೀವಿ ಸೊ ಇದು ಮೊದಲನೇ ಆರೋಪಿ ಏನಿದ್ದಾನೆ ಈಸ್ ಅ ಮೇನ್ ಲೀಡರ್ ಅವನು ಗ್ರೂಪ್ ಕಟ್ಕೊಂಡು ಫಸ್ಟ್ ಬೈಕ್ ತೆಫ್ಟ್ ಮಾಡೋದು ಬೈಕ್ ಟೆಫ್ಟ್ ಆದಮೇಲೆ ಅವ್ರಿಗೆ ಯಾವುದು ಕಂಫರ್ಟಬಲ್ ಆಗುತ್ತೆ ಚೈನ್ ಸ್ನ್ಯಾಚಿಂಗ್ ಅಥವಾ ಹೆಚ್ ವಿ ಟಿನ ಮಾಡ್ತಾಯಿದ್ರು ಸೊ ಇವರು ಇದರಲ್ಲಿ ಏನು ನಾಲ್ಕನೇ ಆರೋಪಿ ಮೂರನೇ ಆರೋಪಿ ಇದ್ದಾನೆ ಅವನು ಗಾಂಜಾ ಪೆಡ್ಲರ್ ಕೂಡ ಅವನಿಂದ ನಾವು ನಾಲ್ಕು ಕೆ ಜಿ ಗಾಂಜಾನೂ ಸಹ ರಿಕವರಿ ಮಾಡಿದ್ದೀವಿ ಇವರು ಇಪ್ಪತ್ತ ಏಳನೇ ತಾರೀಕು ಏಪ್ರಿಲ್ ಇದರಿಂದ ಮೈಸೂರು ಜೈಲಿಂದ ಹೊರಗಡೆ ರಿಲೀಸ್ ಆಗಿರ್ತಾರೆ ರಿಲೀಸ್ ಆದಮೇಲೆ ಹನ್ನೊಂದು ಕೇಸನ್ನು ಇವರು ಮಾಡಿರೋದು ಸೊ ನಮ್ಮ ಸಿ ಸಿ ಬಿ ಆಫೀಸರ್ಸ್ ಎ ಸಿ ಬಿ ಎನ್ ಟೀಮ್ ಇನ್ಸ್ಪೆಕ್ಟರ್ಸ್ ಅಂಡರ್ ದ ಗೈಡೆನ್ಸ್ ಆಫ್ ಡಿ ಸಿ ಪಿ ಕ್ರೈಮ್ ಆ್ಯಂಡ್ ಡಿ ಸಿ ಪಿ ಲಾ ಆ್ಯಂಡ್ ಆರ್ಡರ್ ಒಳ್ಳೆ ಆರೋಪಿನ ಪತ್ತೆ ಮಾಡಿಬಿಟ್ಟು ಒಳ್ಳೆ ಕೇಸಸನ್ನು ಅವರು ಪತ್ತೆ ಮಾಡಿದ್ದಾರೆ ಅಂತ